ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಅವರಿಗೆ ಸದ್ಯಕ್ಕೆ ರಿಲೀಫ್ ಸಿಗುವಂತೆ ಕಾಣ್ತಾ ಇಲ್ಲ. ಕಳೆದ ಹದಿಮೂರು ದಿನಗಳಿಂದ ಪರಪ್ಪನ ಅಗ್ರಹಾರ ಜೈಲಿನಿಂದ ರಿಲೀಸ್ ಆದರೂ ಇಂದು ಸಂಜೆ ಹೊತ್ತಿಗೆ ಮರಳಿ ಜೈಲು ಸೇರಿದ್ದಾರೆ. ಅಷ್ಟಕ್ಕೂ ನಾರಾಯಣಗೌಡರಿಗೆ ಜಾಮೀನು ಸಿಕ್ಕರು ಜೈಲು ಸೇರಿದಾದ್ರೂ ಯಾಕೆ ಅಂತೀರಾ? ಇಲ್ಲಿದೆ ಒಂದು ಕಂಪ್ಲೀಟ್ ರಿಪೋರ್ಟ್. ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡರಿಗಿಲ್ಲ ಬಿಡುಗಡೆ ಭಾಗ್ಯ. ಮತ್ತೆ ನಾರಾಯಣಗೌಡ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್. ನಾಳೆಯೇ ತೀರ್ಪು ಪ್ರಕಟ ಕಾಯ್ದಿರಿಸಿದ ACMM ನ್ಯಾಯಾಲಯ. ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯ ಹೋರಾಟದಲ್ಲಿ ಬಂದಿಯಾಗಿ ಬರೋಬ್ಬರಿ ಹದಿಮೂರು ದಿನಗಳ ಜೈಲುವಾಸ ಅನುಭವಿಸಿದ್ದ ನಾರಾಯಣಗೌಡರಿಗೆ ನ್ಯಾಯಾಲಯ ಜಾಮೀನು ನೀಡಿತ್ತು. ಕಳೆದ ಶನಿವಾರ ಜಾಮೀನು ಮಂಜೂರಾದರೂ ಜಾಮೀನು ಷರತ್ತುಗಳ ಪ್ರಕ್ರಿಯೆ ತಡವಾಗಿದ್ದರಿಂದ ಮೂರು ದಿನಗಳಾದರೂ ಬಿಡುಗಡೆಯಾಗಿರಲಿಲ್ಲ. ಅಂತಿಮವಾಗಿ ಇವತ್ತು ಬೆಳಿಗ್ಗೆ ಎಂಟು ನಲವತ್ತರ ಸುಮಾರಿಗೆ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಿಡುಗಡೆಯಾಗಿದ್ರು. ಆದರೆ ಅವರಿಗೆ ಶಾಕ್ ನೀಡಿದ ಕುಮಾರಸ್ವಾಮಿ ಲೇಔಟ್ ಪೊಲೀಸರು ಜೈಲಿನಿಂದ ಹೊರಬರ್ತಾ ಇದ್ದಂತೆ ನಾರಾಯಣಗೌಡರನ್ನ ವಶಕ್ಕೆ ಪಡೆದಿದ್ರು.
ಉಚ್ಚಾಲ ಠಾಣೆ ಏನು ಮೊಕದ್ದಮೆ ಇತ್ತು, ಅದ್ರದ್ದು ಇವತ್ತ ಅವತ್ತು ಮೊನ್ನೆನೇ ಜಾಮೀನಾಗಿತ್ತು. ಅದು ಇವತ್ತ ಎಲ್ಲ ಪೂರ್ಣಗೊಂಡು ಇವತ್ತ ಅವರು ಬಿಡುಗಡೆ ಆಗಬೇಕಾಗಿತ್ತು. ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಠಾಣೆ ಎರಡ್ ಸಾವಿರದ ಹದಿನಾರನೇ ವರ್ಷದ ಕೇಸು ಏನು ಅಂದ್ರೆ ಹಿಂದಿ ಏರಿಕೆ, ಹಿಂದಿ ಮೆಟ್ರೋದಲ್ಲಿ ಹಿಂದಿ ಏರಿಕೆ ವಿರುದ್ಧ ಒಂದು ಮಸಿ ಬಳಿಯುವ ಕಾರ್ಯಕ್ರಮ ಮಾಡಿದ್ವಿ. ಅದ್ರದ್ದು ಒಂದು ಎಫ್ I R ಆಗಿತ್ತು. ಅದನ್ನು ನಮ್ಮ ಈಗ ಆ ಕೇಸ್ ಮೇಲೆ ಇವತ್ತ ಗೌಡ್ರನ್ನ ಇಲ್ಲಿ ಬಂದು ಕಸ್ಟಡಿ ತಗೊಂಡು ಕೋರ್ಟ್ ಪ್ರೊಡ್ಯೂಸ್ ಮಾಡಿದ್ರು. ಕೋರ್ಟ್ ಪ್ರೊಡ್ಯೂಸ್ ಮಾಡಿದ್ಮೇಲೆ ನ್ಯಾಯಾಧೀಶರು ಈಗ ತಿರ್ಗಾ ಕಸ್ಟಡಿಗೆ ಕೊಟ್ಟಿದ್ದಾರೆ. ನಾಳೆ ನಮ್ಮ ನಾಯಕರಾದ ನಾರಾಯಣಗೌಡರಿಗೆ ಖಂಡಿತ ಬೇಲ್ ಆಗೇ ಆಗುತ್ತೆ. ಯಾಕೆಂದ್ರೆ ಇನ್ನೂ ಯಾವ ವಾರೆಂಟ್ ತಂದಿಕ್ತಾರೋ ಏನೋ ಗೊತ್ತಾಯ್ತಾ ಇಲ್ಲ. ಈಗ ನಮ್ಮ ಹತ್ರ ಇರೋದು ಈಗ ಕುಮಾರಸ್ವಾಮಿ ಲೇಔಟ್ ಒಂದೇ ಅಂತ ಹೇಳವ್ರೆ. ನಾಳೆ ಇನ್ನೂ ಏನೋ ಹುಡುಕ್ತಾ ಇರ್ಬೋದು, ಹೇಳಕ್ಕಾಗಲ್ಲ. ಹುಡುಕಿ ಏನೋ ಒಂದು ಕುತಂತ್ರದ ಕೆಲಸ ಈ ಸರ್ಕಾರದಲ್ಲಿ ಆಗ್ತಾ ಇದೆ. ಏನ್ ನಡೀತಾ ಇದೆ ಅಂತಾನೆ ಸಾರ್ವಜನಿಕರಿಗೂ ಗೊತ್ತಾಗ್ತಾ ಇಲ್ಲ. ಎಲ್ಲರ ನಾರಾಯಣಗೌಡರಿಗೆ ಇಡೀ ಕರ್ನಾಟಕದ ರಾಜ್ಯದ ಎಲ್ಲ ಕನ್ನಡಿಗರ ಆಶೀರ್ವಾದ ಇದೆ. ಅವ್ರು ನಾಳೆ ಖಂಡಿತ ಬಿಡುಗಡೆಯಾಗಿ ಬಂದೇ ಬರ್ತಾರೆ. ಅವ್ರೇನು ಎದುರಲ್ಲ ಕುಂದಲ್ಲ. ಇಂಥ ಎಷ್ಟೋ ಕೇಸುಗಳನ್ನ ನೋಡ್ಬಿಟ್ಟವ್ರೆ. ಅವ್ರಿಗೆ ಅಂಡಮಾನ್ ಜೈಲ್ಗೆ ಒಂದು ಹಾಕಿಲ್ಲ ಅಷ್ಟೇ, ಎಲ್ಲ ಜೈಲ್ಗೂ ನೋಡೋರು ಅವರು. ಅವ್ರು ಈ ಕೇಸು ಜೈಲು ಹೋರಾಟಕ್ಕೆ ಎದುರೋದೇ ಇಲ್ಲ. ನಾಳೆ ಖಂಡಿತ ಅವರು ತಾಯಿ ಬನಶಂಕರನ ಆಶೀರ್ವಾದದಿಂದ ಬಿಡುಗಡೆಯಾಗಿ ಬಂದೇ ಬರ್ತಾರೆ.
ಇನ್ನು ಎರಡು ಸಾವಿರದ ಹದಿನೇಳರಲ್ಲಿ ಕರವೇ ನಾರಾಯಣಗೌಡ ಮೇಲೆ ದಾಖಲಾಗಿದ್ದ ಮೆಟ್ರೋ ಸ್ಟೇಷನ್ ಒಂದಕ್ಕೆ ಮಸಿ ಬಳಿದು ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾನಿ ಉಂಟು ಮಾಡಿ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿರೋ ಹಿನ್ನೆಲೆ ಪ್ರಕರಣ ದಾಖಲಾಗಿತ್ತು. ಅದೇ ಹಳೆ ಪ್ರಕರಣದಲ್ಲಿ ಇಂದು ಪೊಲೀಸರು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು, ನ್ಯಾಯಾಲಯ ಮತ್ತೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ. ನಾಳೆ ನಾರಾಯಣಗೌಡರಿಗೆ ಜಾಮೀನು ದೊರೆಯುವ ವಿಶ್ವಾಸ ಇದೆ. ಆದರೆ ನಾರಾಯಣಗೌಡರ ವಿರುದ್ಧ ಷಡ್ಯಂತ್ರ ನಡೆಯುತ್ತಿದೆ ಅಂತ ಕರವೇ ಮುಖಂಡರು ಜೈಲು ಬಳಿ ಆಕ್ರೋಶ ವ್ಯಕ್ತಪಡಿಸಿದ್ರು.
ಚಿಕ್ಕಜಾಲ ಠಾಣೆ ಏನು ಮೊಕದ್ದಮೆ ಇತ್ತು, ಅದ್ರದ್ದು ಇವತ್ತ ಅವತ್ತು ಮೊನ್ನೆನೇ ಜಾಮೀನಾಗಿತ್ತು. ಅದು ಇವತ್ತ ಎಲ್ಲ ಪೂರ್ಣಗೊಂಡು ಇವತ್ತ ಅವ್ರದ್ದು ಬಿಡುಗಡೆ ಆಗಬೇಕಾಗಿತ್ತು. ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಠಾಣೆ ಎರಡ್ ಸಾವಿರದ ಹದಿನಾರನೇ ವರ್ಷದ ಕೇಸು ಏನು ಅಂದ್ರೆ ಹಿಂದಿ ಏರಿಕೆ, ಹಿಂದ್ ಮೆಟ್ರೋದಲ್ಲಿ ಹಿಂದಿ ಏರಿಕೆ ವಿರುದ್ಧ ಒಂದು ಮಸಿ ಬಳಿಯುವ ಕಾರ್ಯಕ್ರಮ ಮಾಡಿದ್ವಿ. ಅದ್ರದ್ದು ಒಂದು ಎಫ್ I R ಆಗಿತ್ತು. ಅದನ್ನು ನಮ್ಮ ಈಗ ಆ ಕೇಸ್ ಮೇಲೆ ಇವತ್ತ ಬ ಗೌಡ್ರನ್ನ ಇಲ್ಲಿ ಬಂದು ಕಸ್ಟಡಿ ತಗೊಂಡು ಕೋರ್ಟ್ ಪ್ರೊಡ್ಯೂಸ್ ಮಾಡಿದ್ರು. ಕೋರ್ಟ್ ಪ್ರೊಡ್ಯೂಸ್ ಮಾಡಿದ್ಮೇಲೆ ನ್ಯಾಯಾಧೀಶರು ಈಗ ತಿರ್ಗಾ ಕಸ್ಟಡಿಗೆ ಕೊಟ್ಟಿದ್ದಾರೆ. ನಾಳೆ ನಮ್ಮ ನಾಯಕರಾದ ನಾರಾಯಣಗೌಡರಿಗೆ ಖಂಡಿತ ಬೇಲ್ ಆಗೇ ಆಗುತ್ತೆ. ಯಾಕೆಂದ್ರೆ ಇನ್ನೂ ಯಾವ ವಾರೆಂಟ್ ತಂದಿಕ್ತಾರೋ ಏನೋ ಗೊತ್ತಾಯ್ತಾ ಇಲ್ಲ. ಈಗ ನಮ್ಮ ಹತ್ರ ಇರೋದು ಈಗ ಕುಮಾರಸ್ವಾಮಿ ಲೇಔಟ್ ಒಂದೇ ಅಂತ ಹೇಳವ್ರೆ. ನಾಳೆ ಇನ್ನೂ ಏನೋ ಹುಡುಕ್ತಾ ಇರ್ಬೋದು, ಹೇಳಕ್ಕಾಗಲ್ಲ. ಹುಡುಕಿ ಏನೋ ಒಂದು ಕುತಂತ್ರದ ಕೆಲಸ ಈ ಸರ್ಕಾರದಲ್ಲಿ ಆಗ್ತಾ ಇದೆ. ಏನ್ ನಡೀತಾ ಇದೆ ಅಂತಾನೆ ಸಾರ್ವಜನಿಕರಿಗೂ ಗೊತ್ತಾಗ್ತಾ ಇಲ್ಲ. ಎಲ್ಲರ ನಾರಾಯಣಗೌಡರಿಗೆ ಇಡೀ ಕರ್ನಾಟಕದ ರಾಜ್ಯದ ಎಲ್ಲ ಕನ್ನಡಿಗರ ಆಶೀರ್ವಾದ ಇದೆ. ಅವ್ರು ನಾಳೆ ಖಂಡಿತ ಬಿಡುಗಡೆಯಾಗಿ ಬಂದೇ ಬರ್ತಾರೆ. ಅವ್ರೇನು ಎದುರಲ್ಲ ಕುಂದಲ್ಲ. ಇಂಥ ಎಷ್ಟೋ ಕೇಸುಗಳನ್ನ ನೋಡ್ಬಿಟ್ಟವ್ರೆ. ಅವ್ರಿಗೆ ಅಂಡಮಾನ್ ಜೈಲ್ ಒಂದು ಹಾಕಿಲ್ಲ ಅಷ್ಟೇ, ಎಲ್ಲ ಜೈಲು ನೋಡೋರು ಅವರು. ಅವ್ರು ಈ ಕೇಸು ಜೈಲು ಹೋರಾಟಕ್ಕೆ ಎದುರೋದೇ ಇಲ್ಲ. ನಾಳೆ ಖಂಡಿತ ಅವರು ತಾಯಿ ಬನಶಂಕರನ ಆಶೀರ್ವಾದದಿಂದ ಬಿಡುಗಡೆಯಾಗಿ ಬಂದೇ ಬರ್ತಾರೆ.
ಸರ್, ಹಳೆ ಕೇಸನ್ನ ಯಾಕೆ ಹಂಗಾದ್ರೆ ಮತ್ತೆ ಕೆದಕಿದ್ರು ಅನ್ನೋದು?
ಅದು ಈ ಸರ್ಕಾರನೇ ಹೇಳ್ಬೇಕು, ಉತ್ತರ ಕೊಡ್ಬೇಕು, ಗೃಹ ಇಲಾಖೆ ಉತ್ತರ ಕೊಡ್ಬೇಕಾಗತ್ತೆ. ಗೊತ್ತಾಗಲ್ಲ ಅದೇನು ನಡೀತಾ ಇದೆ ಅಂತಾನೆ ನಮಗೂ ಅರ್ಥ ಆಗ್ತಾ ಇಲ್ಲ. ಗೌಡ್ರು ರಿಲೀಸ್ ಆಗಿ ಬಂದ್ಮೇಲೆ ನಾವೆಲ್ಲ ಸಭೆ ಮಾಡಿ ಮುಂದೆ ಏನ್ ಕಾರ್ಯಕ್ರಮ ಕ್ರಮ ತಗೋಬೇಕು, ಈ ಸರ್ಕಾರದಾಗ್ಲಿ ಹೋಮ್ ಮಿನಿಸ್ಟರ್ ಆಗ್ಲಿ ಮಾತಾಡೋದು ಎಲ್ಲ ನಾವು ಮಾಡ್ತೀವಿ. ನಾರಾಯಣಗೌಡರು ಈಚೆಗೆ ಬರೋದು ನಮ್ದು ಉದ್ದೇಶ. ಅವ್ರು ಬಂದ ನಂತರ ನಾವು ಮುಂದಿನ ಸಭೆಗಳು ಮಾಡಿ ತಿಳಿಸ್ತೀವಿ.
ಒಟ್ನಲ್ಲಿ ಕನ್ನಡ ನಾಡು ನುಡಿಗಾಗಿ ಹೋರಾಟ ನಡೆಸಿದ ನಾರಾಯಣಗೌಡರು ಇಂದು ನ್ಯಾಯಾಂಗದ ತಕ್ಕಡಿಯಲ್ಲಿ ಸಿಲುಕಿ ಪದೇ ಪದೇ ಜೈಲುವಾಸ ಅನುಭವಿಸ್ತಾ ಇದ್ದಾರೆ. ನಾಳೆ ನ್ಯಾಯಾಲಯದ ತೀರ್ಪು ಏನಾಗಲಿದೆ ಎಂಬುದನ್ನು ಕಾದು ನೋಡಬೇಕಿದೆ. Murthy C, Zee Kannada News, Anekal.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.